ಪರೀಕ್ಷೆ ಮಾಡಲಾದರೂ ನನಗೆ ಒಮ್ಮೆ ಅವಕಾಶ ನೀಡಿ: ಡಿ ಟಿ ಶ್ರೀನಿವಾಸ್, ಶಿಡ್ಲಘಟ್ಟ. ಆಗ್ನೇಯ ಪದವೀಧರ ಶಿಕ್ಷಕರ ಕ್ಷೇತ್ರದಲ್ಲಿ ಸಮಸ್ಯೆ ಪರಿಹಾರಕ್ಕಾಗಿ ನಾನು ಶ್ರಮಿಸ್ತೀನಿ ಇಲ್ಲವೋ ಎಂದು ಪರೀಕ್ಷೆ ಮಾಡಲಾದರೂ ಒಮ್ಮೆ ನನಗೆ ಈ ಕ್ಷೇತ್ರದಿಂದ ಆರಿಸಿ ಕಳಿಸಿ ಅಂತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಮನವಿ ಮಾಡಿದ್ರು. ಶಿಡ್ಲಘಟ್ಟ ತಾಲೂಕು ಅಪ್ಪೇಗೌಡನಹಳ್ಳಿ ಬಳಿಯ ವಿಜಯಕುಮಾರ್ ಅವರ ಫಾರ್ಮ್ನಲ್ಲಿ ಏರ್ಪಡಿಸಿದ್ದಂತಹ ಆಗ್ನೇಯ ಪದವೀಧರ ಶಿಕ್ಷಕ ಕ್ಷೇತ್ರದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಅವರು ಮಾತನಾಡಿದ್ರು. ನನಗೆ ಅಧಿಕಾರ ನೀಡಿ ನಿಮ್ಮ ಸೇವೆ ಸಲ್ಲಿಸಲು ಅವಕಾಶ ನೀಡಿದ್ದೇ ಆದಲ್ಲಿ ಖಂಡಿತವಾಗಿ ಶಿಕ್ಷಕ ಸಮುದಾಯದ ಕಣ್ಣಾಗಿ ಕೆಲಸ ಮಾಡಿ ತೋರಿಸ್ತೇನೆ. ಎನ್ಪಿಎಸ್ ರದ್ದು ಮಾಡಿ ಓಪಿಎಸ್ ಜಾರಿಗೊಳಿಸುವುದು, ಅತಿಥಿ ಉಪನ್ಯಾಸಕರ ಹಿತರಕ್ಷಣೆಗಾಗಿ ಕಾನೂನು ರೂಪಿಸಲಾಗುವುದು, ಪ್ರತಿ ತಿಂಗಳು ವೇತನ ಬರುವಂತೆ ಮಾಡಲಾಗುವುದು, ಅನುದಾನಿತ ಶಾಲಾ ಶಿಕ್ಷಕರ ಸಮಸ್ಯೆ ಈಡೇರಿಸಲು ಕ್ರಮ, ಖಾಸಗಿ ಶಾಲಾ ಶಿಕ್ಷಕರಿಗೆ ಆರೋಗ್ಯ ವಿಮೆ ಕೊಡಿಸಲಾಗುವುದು. ಇಷ್ಟೇ ಅಲ್ಲದೆ ಈ ಕ್ಷೇತ್ರದಲ್ಲಿ ಏನೆಲ್ಲ ಸಮಸ್ಯೆಗಳು ಇವೆಯೋ ಅವನ್ನೆಲ್ಲ ಕಾಲಮಿತಿಯಲ್ಲಿ ಬಗೆಹರಿಸಲು ಪ್ರಾಮಾಣಿಕವಾಗಿ ಶ್ರಮಿಸಲಾಗುವುದು. ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ಬಾರಿ ಮತ ನೀಡಿ ಅಂತ ಪ್ರಾರ್ಥಿಸಿದ ಅವರು, ಒಬ್ಬರಿಗೆ ಹದಿನೆಂಟು ವರ್ಷ ಅವಕಾಶ ನೀಡಿದಂತೆ ನನಗೊಂದು ಅವಕಾಶ ನೀಡಿ ಅಂತ ಮನವಿ ಮಾಡಿದ್ರು. ಶಿಕ್ಷಕರ ಇಲ್ಲಿನ ಹಾಲಿ ಪ್ರತಿನಿಧಿ ಮೂರು ದಿನಗಳಲ್ಲಿ ಮತ ಹಾಕಿಸಿಕೊಳ್ಳೋದು ನನಗೆ ಗೊತ್ತಿದೆ ಎಂಬಂತೆ ಮಾತನಾಡ್ತಾರೆ. ಹಾಗಾದ್ರೆ ಇವರ ದೃಷ್ಟಿಯಲ್ಲಿ ಶಿಕ್ಷಕರು ಲೆಕ್ಕಕ್ಕಿಲ್ಲ. ಒಬ್ಬರಿಗೆ ಹದಿನೆಂಟು ವರ್ಷ ಅಧಿಕಾರ ನೀಡಿದ್ರೆ ಹೀಗೆ ಆಗ್ತದೆ. ಇದನ್ನ ಅರ್ಥ ಮಾಡಿಕೊಂಡು ನನಗೆ ಮತ ನೀಡಿ ಅಂತ ಮನವಿ ಮಾಡಿದ್ರು. ಪುಟ್ಟು ಆಂಜನಪ್ಪ ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ಶ್ರೀನಿವಾಸ ಅವರಿಗೆ ಇರುವ ಬದ್ಧತೆ ಪ್ರಶ್ನಾತೀತ. ಶಿಕ್ಷಣ ಸಂಸ್ಥೆಗಳ ಮಾಲೀಕರಾಗಿ ಶಿಕ್ಷಕರ ಕಷ್ಟ ಬಲ್ಲಂತಹ ಶ್ರೀನಿವಾಸ್ ಅವರನ್ನ ಗೆಲ್ಲಿಸಿದ್ರೆ ಅನುಕೂಲ ಆಗಲಿದೆ ಅಂದ್ರು. ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಇದನ್ನು ಪರಿಹರಿಸಲು ಸಮರ್ಥ ನಾಯಕತ್ವ ಬೇಕಿದ್ದು ಅದು ಶ್ರೀನಿವಾಸ ಅವರಿಗೆ ಇದೆ. ವೈ ಎ ನಾರಾಯಣಸ್ವಾಮಿ ಹದಿನೆಂಟು ವರ್ಷಗಳಲ್ಲಿ ಶಿಕ್ಷಕರ ಸಮಸ್ಯೆಗೆ ಹೇಗೆ ಸ್ಪಂದಿಸಿದ್ದಾರೆ ಎನ್ನುವುದನ್ನ ನೀವು ಬಲ್ಲಿರಿ. ಅವರು ನಿಮ್ಮ ಕಷ್ಟ ಬಲ್ಲವರಾಗಿದ್ರೆ ಯಾಕೆ ಇನ್ನು ಸಮಸ್ಯೆಗಳು ಇವೆ ಎಂಬುದನ್ನ ಅವರಿಗೆ ಕೇಳಬೇಕು. ಆದ್ದರಿಂದ ಪ್ರಾಮಾಣಿಕ ಅಭ್ಯರ್ಥಿ ಶ್ರೀನಿವಾಸ ಅವರಿಗೆ ಗೆಲುವು ತಂದುಕೊಟ್ರೆ ಒಳ್ಳೆಯದಾಗಲಿದ್ದು, ಶಿಕ್ಷಕ ಬಂಧುಗಳು ಈ ನಿಟ್ಟಿನಲ್ಲಿ ಚಿಂತಿಸಿ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕು ಅಂತ ಮನವಿ ಮಾಡಿದ್ರು. ವಿಶೇಷವಾಗಿ ನೀವು ಹಾಕುವ ಮತಗಳು ಅಸಿಂಧು ಆಗದಂತೆ ನೋಡಿಕೊಳ್ಬೇಕು ಅಂತ ಮನವಿ ಮಾಡಿದ್ರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನ ರಾಜೀವ್ ಗೌಡ ಮಾತನಾಡಿ, ಗುರುದೇವೋಭವ ಪದಕ್ಕೆ ವಿಶಾಲ ಅರ್ಥ ಇದೆ. ನಿಮ್ಮ ಪ್ರತಿನಿಧಿಯನ್ನು ಆರಿಸುವ ಸುವರ್ಣಾವಕಾಶ ನಿಮಗೆ ಬಂದಿದೆ. ನಮ್ಮ ಸರ್ಕಾರದ ಅಭಯ ಶಿಕ್ಷಕ ಸಮುದಾಯದ ಪರವಾಗಿರೋದನ್ನ ಗುರುತಿಸಿರುವ ನೀವು ಇನ್ನೂ ಹೆಚ್ಚಿನ ಪ್ರತಿಫಲ ಪಡಿಬೇಕಾದ್ರೆ ಶಿಕ್ಷಣ ಪ್ರೇಮಿ ಡಿಟಿ ಶ್ರೀನಿವಾಸ್ಗೆ ಮತ ನೀಡಿ ಅಂತ ಮನವಿ ಮಾಡಿದ್ರು. ರಾಜೀವ್ ಗೌಡ ಮಾತನಾಡಿ, ಡಿಟಿ ಶ್ರೀನಿವಾಸ್ ಹಣ ಮಾಡಲು ರಾಜಕಾರಣಕ್ಕೆ ಬಂದಿಲ್ಲ, ಬದಲಿಗೆ ತಮ್ಮ ಕೈಲಾದ ಸೇವೆಯನ್ನ ಈ ವರ್ಗಕ್ಕೆ ಸಲ್ಲಿಸಲು ಬಂದಿದ್ದಾರೆ. ನಿಮ್ಮ ಕಷ್ಟ ಸುಖಗಳಿಗೆ ನಾವು ಸ್ಪಂದಿಸಿ ಕೆಲಸ ಮಾಡ್ತೇವೆ. ಶಿಡ್ಲಘಟ್ಟ ತಾಲೂಕಿನಲ್ಲಿ ನಾನೂರ ಮೂವತ್ತು ಮತಗಳಿದ್ದು ಅಷ್ಟು ಮತಗಳು ಶ್ರೀನಿವಾಸ್ ಅವರಿಗೆ ನೀಡಬೇಕು ಅಂತ ಮನವಿ ಮಾಡಿದ್ರು. ಡಾಲ್ಫಿನ್ ನಾಗರಾಜ್ ಮಾತನಾಡಿ, ಇತರೆ ರಾಜ್ಯಗಳಂತೆ ಶಿಕ್ಷಕರ ಸಮಸ್ಯೆ ಬಗೆಹರಿಸಲು ಅಭ್ಯರ್ಥಿ ಶ್ರೀನಿವಾಸ್ ಅವರಿಗೆ ಮತ ನೀಡಿ ಅಂತ ಮನವಿ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಡಿಟಿ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ, ಸುಬ್ರಹ್ಮಣಿ, ಕೇಶವಮೂರ್ತಿ, ಶಾರದಾ ಕಾರ್ಮೆಂಟ್ ಅಧ್ಯಕ್ಷರಾದ ಮುನಿರತ್ನಂ, ಗುಡಿಯಪ್ಪ, ನಿರ್ಮಲಾ ಮುನಿರಾಜು ಮತ್ತಿತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮತ ಕೇಳಕ್ಕೆ ಬರಲ್ಲ, ಯಾಕಂದ್ರೆ ಇಷ್ಟೊತ್ತಿಗೆ ಯಾರೂ ಇರಲ್ಲ.
ರೆಸಿಡೆನ್ಷಿಯಲ್ ಸ್ಕೂಲ್ ಬಿಟ್ಟರೆ ಬೇರೆ ಯಾರೂ ಇರಲ್ಲ. ಆದರೂ ಇವತ್ತು ಇದ್ದೀರಿ ಅಂದರೆ ಖಂಡಿತ ನಾನು ನಿಮ್ಗೆ ಆಭಾರಿಯಾಗಿದ್ದೇನೆ ಅಂತೇಳಿ ಹೇಳಿಕ್ಕೆ ಇಚ್ಛೆಪಡ್ತೇನೆ. ನಾನು ಬೇಡ ಅಂತ ಹೇಳಿದೆ, ಯಾಕಂದರೆ ಸಹಜವಾಗಿ ನಮ್ಮ ಶಿಕ್ಷಕರು ಆನ್ ಟೈಮ್ ಕ್ಲಾಸ್ ಮುಗಿತಾ ಇದ್ದಂಗೆ ಮನೆಗೆ ಹೋಗ್ತಾರೆ ಅಲ್ವಾ? ಟೈಮ್ ಟೈಮು ಆ ವಿಚಾರದಲ್ಲಿ ಕಾಂಪ್ರಮೈಸ್ ಆಗಲ್ಲ. ಹಾಗಾಗಿ ಖಂಡಿತ ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಪ್ರಾಂಶುಪಾಲರು ಎಲ್ಲರೂ ತಾವಿದ್ದೀರಾ. ಕೇಳಿದೆ, ಈ ಸಮೂಹದಡಿ ಏನೇನಿದೆ ಅಂತ. ಒಂದು ಕಡೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿದೆ, ಶಾಲೆಗಳು, ಅನುದಾನಕ್ಕೆ ಒಳಪಟ್ಟಂಥ ಶಾಲೆ ಇದೆ, ಕಾಲೇಜು ಇದೆ ಅಂತೇಳಿ ಹೇಳಿದ್ರು. ಹಾಗಾಗಿ ಮೂರು ಇದೆ ಇಲ್ಲಿ. ನನ್ನಲ್ಲಿ ಸಹ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಮೊದಲು ನಮ್ಮ ಶಿಕ್ಷಣ ಸಂಸ್ಥೆ ಪ್ರಾರಂಭವಾಗಿದ್ದು ಭಾರತೀಯ ವಿದ್ಯಾನಿಕೇತನ ಅಂತ, ಮತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಸಮೂಹ ಅದು. ಎರಡನೇದು S C A, South East Asian Group of Institutions, ಅದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಮೂಹ. ಅದು ಇಂಜಿನಿಯರಿಂಗು ವರೆಗೂ ಇದೆ. Medical, dental, B A M S ಹೊರತುಪಡಿಸಿ ಎಲ್ಲ ಕೋರ್ಸ್ ಇದೆ ನನ್ನ ಕ್ಯಾಂಪಸ್ಸಲ್ಲಿ. ಹದಿಮೂರುವರೆ ಸಾವಿರ ಮಕ್ಕಳಿದ್ದಾರೆ, ಒಂದು ಸಾವಿರದ ಐನೂರು ಟೀಚಿಂಗ್ ನಾನ್ ಟೀಚಿಂಗ್ ಸ್ಟಾಫ್ ಇದೆ ನನ್ನ ಕ್ಯಾಂಪಸ್ಸಲ್ಲಿ. ಅಂದರೆ ಸರಿಸುಮಾರು ಒಂದು ಐವತ್ತು ವರ್ಷದಿಂದ ಇದರ ಒಡನಾಟ ಇದೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಜೊತೆ ಜೊತೆಯಲ್ಲೇ ನಾನು ಪೊಲೀಸ್ ಅಧಿಕಾರಿಯ ಕೆಲಸ ಮಾಡಿದ್ದೇನೆ. ಯಾರ್ಯಾರಿದೆ ಖಾಸಗಿ ಶಿಕ್ಷಕರಿಗೆ? ಆಗುತ್ತಾ ಅದು? Is it possible? ಆಗುತ್ತಾ? ನಿಮ್ಗನ್ಸುತ್ತೆ ಆಗಲ್ಲ, ಈ ಥರ ಬೊಗಳೆ ಎಷ್ಟೋ ಜನ ಹೊಡೆದವ್ರೆ, ನೀನೊಬ್ನು ಹೇಳ್ತಾ ಇದೀಯ ಹೇಳ್ಬಿಟ್ಟು ಹೋಗುತ್ತಲ್ವ? ಆಗುತ್ತೆ. ಯಾಕಾಗುತ್ತೆ ಅಂದರೆ, ನಾನು ಶಿಕ್ಷಣ ಸಂಸ್ಥೆ ನಡೆಸ್ತೇನೆ. ನನ್ನ ಕ್ಯಾಂಪಸಲ್ಲಿ ಹದಿಮೂರುವರೆ ಸಾವಿರ ಮಕ್ಕಳಿದ್ದಾರೆ, ಇಲ್ಲಿ ನಡೆಸ್ತಾ ಇದ್ದಾರೆ ಒಂದು ಸಾವಿರ ಮಕ್ಕಳಿದ್ದಾರೆ. Per student twenty five rupees ನಾವು ಲೆಕ್ಕ ಹಾಕಿ ಸರ್ಕಾರಕ್ಕೆ ರಿನ್ಯೂವಲ್ ಕಟ್ತೇವೆ ನಾವು. ಅವ್ರು ಕಟ್ತೀವ ಇಲ್ಲ? ಕಟ್ಟಿದಾಗ ಆ ಫಂಡನ್ನು ಶಿಕ್ಷಕರ ವೆಲ್ಫೇರ್ಗೆ ಬಳಸಬೇಕು ಅಂತಿದೆ. ಆದರೆ ಅದನ್ನು ಶಿಕ್ಷಕರ ವೆಲ್ಫೇರ್ಗೆ, ಖಾಸಗಿ ಶಿಕ್ಷಕರ ವೆಲ್ಫೇರ್ಗೆ ಯಾವ ಥರ ಬಳಸಬೇಕು ಅನ್ನೋದು ಇದುವರೆಗೂ ಯಾರೂ ಅದ್ರ ಬಗ್ಗೆ ಚಿಂತನೆನೇ ಮಾಡಿಲ್ಲ. ಅದು ಸರ್ಕಾರದ ಮಟ್ಟದಲ್ಲಿ ದೊಡ್ಡದಾಗಿ ಅದರ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡೋಗಿ ಅದು ಸವಲತ್ತು ಕೊಡಿಸೋ ಮಟ್ಟದಲ್ಲಿ ಸಫಲರಾಗಿಲ್ಲ. ಯಾವುದೋ ಒಂದು ಆಕ್ಸಿಡೆಂಟ್ ಆದರೆ ಅಲ್ಲೆಲ್ಲ ಹೋಗ್ಬೇಕು, ಸೆಂಟ್ರಲ್ ಕಾಲೇಜಲ್ಲಿ ಇದಕ್ಕೆ ಅಲ್ಲಿ ಅಪ್ಲೈ ಮಾಡ್ಕೊಬೇಕು, ಅದಿದೆ. ಖಂಡಿತ ಈ ನಿಟ್ಟಿನಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಸಫಲರಾಗ್ತೇವೆ. ಯಾಕಂದರೆ ಆ ವಿಚಾರವನ್ನು ಈಗ ಆಲ್ರೆಡಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಅದು ಬಿಟ್ಟರೆ ಹಿಂದಿನ ಸರ್ಕಾರದ ಎರಡು ಸಾವಿರದ ಹದಿನೆಂಟರ ಆದೇಶ ಏನಂದರೆ ವರ್ಷ ವರ್ಷ ನವೀಕರಣ ಮಾಡಬೇಕು. Fire safety certificate, P W ಡಿಯಿಂದ building safety ಪೂರ್ತಿ ತುಂಬಿದ್ರೆ ಯಾವುದೇ ಪೋಷಕರು ಒಳಗಡೆ ಬಂದಾಗ ಎಷ್ಟು ಟೀಚರ್ಸ್ ಇದ್ದಾರೆ ಅಂತ ನೋಡಿದ್ರೆ ಅವ್ರ ಮಕ್ಕಳನ್ನ ಸೇರಿಸೋ. ಏ ಆ ಶಾಲೆ ಶಾರದಾ ಶಾಲೆಯಲ್ಲಿ ಹೋದರೆ ಒಬ್ಬರೇ ಒಬ್ಬರು ಟೀಚರ್ ಇದ್ದಾರೆ ಅಂದರೆ ಸೇರಿಸ್ತಾರೆ. ನಾನು ಗ್ರಾಂಟಿನೈಡ್ ವಿಚಾರ ಕೇಳ್ತಿದ್ದೆ, ಖಾಸಗಿ ಅದು ಅನ್ವಯಿಸಲ್ಲ. ಹಾಗಾಗಿ ಮತ್ತೆ ಅವರು ಹಿಂದೆ ಒ ಪಿ ಎಸ್ಗೆ ಬರ್ತಾ ಇದ್ದವ್ರು ಈಗ ಎನ್ ಪಿ ಎಸ್ ಬಂದಮೇಲೆ ಒ ಪಿ ಎಸ್ಸು ಇಲ್ಲ, ಎನ್ ಪಿ ಎಸ್ಸು ಇಲ್ಲ, ಜ್ಯೋತಿ ಸಂಜೀವನಿನೂ ಇಲ್ಲ. ಈ ವಿಚಾರವಾಗಿ ಸರ್ಕಾರದ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಮಾಡಿಸ್ತೇವೆ. ಆ ಒ ಪಿ ಎಸ್ ಅಂತಿಮ ಹಂತಕ್ಕೆ ಬಂದಿದೆ. ಮತ್ತು ಮೊನ್ನೆ ತಾನೇ ನಮ್ಮ ಮಂತ್ರಿಗಳು ಹೇಳಿದ್ರು, ಎರಡು ಸಾವಿರದ ಹದಿನೈದರಿಂದ ಇದುವರೆಗೂ ಖಾಲಿ ಇರುವಂಥ ವೇಕೆನ್ಸಿನ ಅನುದಾನಿತ ಶಾಲೆಗಳಲ್ಲಿ ತುಂಬ್ತೀವಿ ಅಂತ.
ಹಾಗಾಗಿ ಅದು ಒಂದು ಹಂತಕ್ಕೆ ಬಂದಿದೆ. ಆದೇಶ ನೋಡಿಸ್ತಾರೆ, ಏನು ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೂ ಮಾಡ್ಬೇಕಾ, ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ತ್ಮೂರವರೆಗೂ ಮಾಡ್ಬೇಕಾ? ಈ ಹಿಂದೆ ಇಪ್ಪತ್ತರವರೆಗೂ ಮಾಡ್ತೀವಿ ಅಂತೇಳಿ ಹಿಂದಿನ ಸರ್ಕಾರದಲ್ಲಿ ಹೇಳಿದ್ರು, ಕೊನೆಗೂ ಮಾಡಲಿಲ್ಲ. ಮತ್ತೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಾನು ಹೇಳಿದೆ, ನೀವೆಲ್ಲ ನಿಂತ್ಕೋತಿದ್ರೆ ಒಂದು ಪ್ರಶ್ನೆ, ಶ್ರೀನಿವಾಸ್ ನೀನು ಓಟ್ ಹಾಕಿದ್ರೆ ನನಗೇನು ಅಂತ, ಹೌದಲ್ಲ? ಇದುವರೆಗೂ ಯಾರೂ ಚಿಂತನೆ ಮಾಡಿದಂಥ ವಿಚಾರನ ಮೊನ್ನೆ ಪುಟ್ಟಣ್ಣ ಎಲೆಕ್ಷನಲ್ಲಿ ನಾವು ಚಿಂತನೆ ಮಾಡಿ ಸರ್ಕಾರ, ಮುಖ್ಯಮಂತ್ರಿಗಳು, ಡೆಪ್ಟಿ ಸಿ ಎಂ ಹತ್ರ ಎಲ್ಲರ ಹತ್ರನೂ ಮಾತಾಡಿದ್ದೇನೆ. ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಂಥ ನಮ್ಮ ಶಿಕ್ಷಕರಿಗೆ ಕನಿಷ್ಠ ಎರಡು ಲಕ್ಷಗಳಿಗೆ ಕಡಿಮೆ ಇಲ್ಲದ ಹಾಗೆ ಆರೋಗ್ಯ ವಿಮೆ ಕೊಡಬೇಕು ಅಂತ ನಾವು ಸಫಲರಾಗ್ತೀವಿ. ಅದು ಮೂರನೇ ತಾರೀಕು ಚುನಾವಣೆ ಎಂಟು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಇರುತ್ತೆ. ನನ್ನ ಕ್ರಮ ಸಂಖ್ಯೆ ಎರಡು, ನನ್ನ ಹೆಸರು D T Srinivasu, D T S N ಬ್ರ್ಯಾಕೆಟಲ್ಲಿ ಇರುತ್ತೆ. ನನ್ನ ಭಾವಚಿತ್ರ ಇರುತ್ತೆ, ಭಾವಚಿತ್ರ ಪಕ್ಕದಲ್ಲಿ ಒಂದು ಬಾಕ್ಸ್ ಇರುತ್ತೆ. ಬಾಕ್ಸಲ್ಲಿ ಸರ್ಕಾರಿ ಪೆನ್ನಲ್ಲಿ ಒಂದು ವರ್ಟಿಕಲ್ ಲೈನ್.
ಯಾವುದೇ
ಇದನ್ನ ಯಾಕೆ ನಾನು ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ನಿನಗೆ ನೆಕ್ಸ್ಟ್ ಬರ್ತೇನೆ. ಯಾಕೆ ಇದನ್ನು ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಸರ್ಕಾರಿ ಪೆನ್ನಲ್ಲಿ ಒಂದು vertical line. Don't come to a conclusion that one one. ಒಂದಷ್ಟು ಜನ ಮತ ಕೇಳ್ಬೇಕಾದ್ರೆ ನನಗೆ ಒಂದು ಅಂತ ಹಾಕ್ರಿ ಅಂತ ಹೇಳ್ತೀವಿ ನಾವು. ನಾನು ಈ ಹಿಂದೆ ಮತ ಕೇಳ್ಬೇಕಾದ್ರೆ ನಾನು ಒಂದು ಅಂತ ಹಾಕ್ರಿ, ಒಂದು ಅಂತ ಹಾಕ್ರಿ ಅಂತೇಳಿ ಹೇಳಿದ್ದೆ. ನಾನು ಪಕ್ಷೇತರ ನಿಂತಾಗ ನನ್ನ ಕ್ರಮ ಸಂಖ್ಯೆ ಹನ್ನೆರಡು, ನನ್ನ ಭಾವಚಿತ್ರ ಇರುತ್ತೆ, ಬಾಕ್ಸ್ ಇರುತ್ತೆ, ಅಲ್ಲಿ ಒಂದು ಅಂತ ಹಾಕ್ರಿ ಅಂತ ಹೇಳಿದ್ದೆ. ಒಂದಿನ ಅರ್ಥ ಹೆಂಗಿರುತ್ತೆ ನೀವುಗಳು ಅರ್ಥೈಸ್ಕೊಂಡು.
ಒಂದಕ್ಕೆ ಹಾಕ್ಬಿಡ್ತಾರಣ್ಣ.
ಈಗ ಇಷ್ಟು ಜನ ಕೂತಿದ್ದೀವಿ, ನಾವಿಷ್ಟು ಜನ ಇದ್ದೀವಿ, ಅಲ್ಲಷ್ಟು ಜನ ನಿಂತಿದ್ದಾರೆ. ಸಮಾನವಾಗಿ ಒಬ್ರು ಯೋಚನೆ ಮಾಡ್ತಿಲ್ಲ. ನೀವು ಯೋಚನೆ ಮಾಡ್ತಿದ್ರೆ ಟೈಮ್ ಆಯಿತು, ಇವನೊಬ್ಬನ ಟೈಮ್ ಆದ್ಮೇಲೂ ಬಂದು ಈಗ ಬಡ್ಕೊಳ್ತಾ ಇದ್ದಾನೆ, ಮನೆಗೆ ಹೋಗ್ಬೇಕು ಅಂತ. ನೀವು ಮನೇಲಿ ಮಕ್ಕಳು ಬಂದಿರ್ತಾರೆ, ಹೋಗಿ ಕರ್ಕೊಂಡು ಬರಬೇಕು, ನಮ್ಮ ಯಜಮಾನ್ ಕರ್ಕೊಂಡ್ ಬಂದಿದ್ದಾರ ಇಲ್ಲೋ ಅಂತ ಟೆನ್ಷನಲ್ಲಿ. ಇದು ಲೇಟ್ ಆದರೆ ಅಡುಗೆ ಮಾಡ್ಬೇಕಲ್ಲಪ್ಪ ಅಂತ ಒಂದಷ್ಟು ಟೆನ್ಷನ್ ಇರುತ್ತೆ ಹೆಣ್ಮಕ್ಳು. ಗಂಡು ಮಕ್ಳಿಗೆ ಬೇರೆ ಬೇರೆ ಪಾಪ ಪ್ರೊಸೀಜರ್ಸ್ ಇರ್ತವೆ, ಆಗಾಗ ಅವರು ಬೈಕೊಳ್ತಾ ಇರ್ತಾರೆ. ಈ ಥರ ಯಾರೂ ಸಮಾನವಾಗಿ ಯೋಚನೆ ಮಾಡೋ ಆ ಒಂದೊಂದು ನಾನು ಹೇಳಿದ್ರನ್ನ ಎಷ್ಟು ಚೆನ್ನಾಗಿ ಬರ್ದಿದ್ರಂದ್ರೆ, ಒಂದಷ್ಟು ಜನ ಓ ಎನ್ ಇ ಒನ್ನು, ಒಂದಷ್ಟು ಜನ ಇಂಗ್ಲೀಷ್ ಒನ್ನು, ಒಂದಷ್ಟು ಜನ ರೋಮನ್ ಒನ್ನು, ಒಂದಷ್ಟು ಜನ ಕನ್ನಡ ಒನ್ನು, ಇವೆಲ್ಲ ಇನ್ವ್ಯಾಲಿಡ್, ಗೊತ್ತಾಯ್ತಾ? ಅದ್ರ ಜೊತೆಗೆ ಒಂದಷ್ಟು ಜನ ಒಂದು ಬರೆದು ರೈಟು, ಒಂದಷ್ಟು ಜನ ಒಂದು ಬರೆದು ಡಿ ಟಿ ಎಸ್ ವಿನ್ನು, ಒಂದು ಬರೆದು ಅಣ್ಣ ವಿನ್ನು, ಈ ಥರ ಪ್ರೀತಿ ತೋರಿಸಿ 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 ನಾನು ಸೋತೋದೆ. ಇಲ್ಲ ಅಂತ ಹೇಳಿದ್ರೆ ನಾನು ಮೂರು ಸಾವಿರದಲ್ಲಿ ಗೆಲ್ತಿದ್ದೆ. ಆರು ಸಾವಿರದ ನೂರ ಇಪ್ಪತ್ತೊಂಬತ್ತು ಇನ್ವ್ಯಾಲಿಡ್ ಆಗಿತ್ತು ನಂದು. ಟೋಟ್ಲಿ ಇನ್ವ್ಯಾಲಿಡ್ ಎಂಟು ಸಾವಿರದ ಐನೂರು ಆಗಿತ್ತು. ಆ ಇನ್ವ್ಯಾಲಿಡ್ ವ್ಯಾಲಿಡ್ ಆಗಿದ್ರೆ ಏನಾಗಿರೋದು ಹೇಳಿ? ಈ D T S win one ಬರೀದಿರಾ, ಬರೀ ಒಂದು ವರ್ಟಿಕಲ್ ಲೈನ್ ಹಾಕಿದ್ರೆ ನಾನು ಗೆಲ್ತಿದ್ನಲ್ಲ.
ಒಂದಷ್ಟು ನಿರುದ್ಯೋಗಿ ಪದವೀಧರರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ರೆಡಿ ಮಾಡುವಂಥದ್ದು ಅದು ನನ್ನ ಆದ್ಯತೆ ಆಗಿತ್ತು ಹಿಂದಿನ ಚುನಾವಣೆ. ಅದೊಂದು ಸಬ್ಜೆಕ್ಟ್ ಇಟ್ಕೊಂಡೆ ನಾನು ಹೋಗಿದ್ದೆ. ಯಾಕಂದರೆ ನಾನು ಕೆ ಎಸ್ ಓದಬೇಕಾದ್ರೆ ನಾವು ಎಷ್ಟು ಕಷ್ಟಪಟ್ವಿ ಲೈಬ್ರರಿಯಲ್ಲಿ, ಕೆರಿಯರ್ ಕೌನ್ಸಿಲಿಂಗು, ಕೆರಿಯರ್ ಗೈಡೆನ್ಸ್ ಇಲ್ದಿರ. ಒಂದು ಒಬ್ಬ ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿ ಆಗಿ ಪಿ ಯು ಸಿಗೆ ಹೋಗಿ, ಪಿ ಯು ಸಿ ಹೋದ್ಮೇಲೆ ಅವನಾದ್ರು ಫಾರ್ಮಸಿ ಓದ್ತಾನ ನಾನು ಅಂತ, ಫಾರ್ಮಸಿ ಓದಿ ಇಂಜಿನಿಯರಿಂಗ್ ಓದ್ತಾನ ನೋಡಿ ನಾನು ಅಂತ, ಗೊತ್ತಾಯ್ತಾ? ಇಂಜಿನಿಯರಿಂಗ್ ಓದಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರೆದ್ವಿ. U P S C prelims, K S ಆಯಿತು, ಎ ಡಬಲ್ ಇಂಟ್ರೂ ಆಯಿತು, ಸೆಂಟ್ರಲ್ ಎಕ್ಸೈಸ್ ಆಯಿತು, ಪಿ ಎಸ್ ಐ ಆಯಿತು. ಆಗಿದೆ ಅಂತ ಏನಾದರೂ ಬದಲಾವಣೆ ತಂದಿದ್ದಾರಾ ಅಂತ. ಅವ್ರು ತಂದಿದ್ದಾರೆ ಅಂದರೆ ನನಗೊಂದು ಮತ ಹಾಕ್ರಿ, ಇಲ್ಲ ತಂದಿಲ್ಲ ಅಂತ ಹೇಳಿದ್ರೆ ನನಗೆ ಮತ ಹಾಕ್ಬೇಡಿ. ಈ ಚಾಲೆಂಜ್ ಅಲ್ವಾ ಇದು, ಇಶ್ಯೂನೇ ಚಾಲೆಂಜ್. ಹಾಗಾಗಿ ಓ ಎನ್ ಇ ಒನ್ ಬೇಡ ನಮಗೆ, ಇಂಗ್ಲೀಷ್ ಒನ್ ಬೇಡ, ರೋಮನ್ ಒನ್ ಬೇಡ, ಒಂದು ವರ್ಟಿಕಲ್ ಲೈನ್ ಅಷ್ಟೆ. ಅಷ್ಟು ಮಾಡಿ ನನಗೆ ಆಶೀರ್ವಾದ ಮಾಡಿ ನಿಮ್ಮ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರ ಅಂತ ಭಾವಿಸ್ತಾ ಈ ಅಮೂಲ್ಯವಾದ ಸಮಯ ಜೊತೆಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಆಡಳಿತ ಕನಿಷ್ಠ ವಿಚಾರಗಳನ್ನಾದರೂ ಮಾಡುವಂಥ ಕೆಲಸ ಮಾಡುವಂಥದ್ದು ನಮ್ಮೂರೇ ಅಂತ ಆದ್ಯತೆಗಳಾಗ್ತವೆ. ಖಂಡಿತ ಒಂದಂತೂ ಹೇಳಬಲ್ಲೆ, ಮಿನಿಮಮ್ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ಗೆ ನನ್ನ ಹೋರಾಟ ನಿಮ್ಮ ಜೊತೆಲಿ ಸದಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ ಬಂದಂತ, ಸರ್ಕಾರಿ ಶಾಲೆಯಲ್ಲಿ ಚಾವಣಿ ಕೆಳಗಡೆ ಬೀಳ್ತಾ ಇರುತ್ತೆ, ಆದ್ರೆ ಅವ್ರ ಸೇಫ್ಟಿ ಸರ್ಟಿಫಿಕೇಟ್ ಬೇಕಾಗಿಲ್ಲ. ಆದ್ರೆ ಮೂವತ್ತರಿಂದ ನಲವತ್ತು ವರ್ಷ ಸೇವೆ ಕೊಡ್ತಿರುವಂತ ಏನು ಖಾಸಗಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಗೆ ಒಂದಷ್ಟು ಈ ತರ ವಿಚಾರಗಳನ್ನ ಹೇರಿರುವಂತದ್ದು ಸರಿ ಇಲ್ಲ. ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡೋ ವಿಚಾರದಲ್ಲಿ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸರಿಸುಮಾರು ಮೂವತ್ತಾರು ತಾಲೂಕುಗಳು, ಮೂವತ್ಮೂರು ಎಂ ಎಲ್ ಎಗಳು, ಐದು ಜಿಲ್ಲೆಗಳು, ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೆರಡು ಹಳ್ಳಿಗಳಿದ್ದಾವೆ. ಇದರ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲರ, ಅಂದ್ರೆ ಖಾಸಗಿ ಇರ್ಬೋದು, ಅನುದಾನಿತ ಇರ್ಬೋದು, ಜೊತೆಯಲ್ಲಿ ಸರ್ಕಾರಿ ಇರ್ಬೋದು, ಎಲ್ಲರೂ ವೆಸ್ಟೆಡ್ ಇಂಟ್ರೆಸ್ಟ್ ಕಾಪಾಡುವಂತ ಹೊಣೆಗಾರಿಕೆ ನನಗೆ ನೀವು ವಹಿಸಿದ್ದೆ ಆದ್ರೆ ಪ್ರಾಮಾಣಿಕ ಕೆಲಸ ಅಂತೂ ಮಾಡ್ತೇನೆ. ಹದಿನೆಂಟು ವರ್ಷ ನೀವು ಅವಕಾಶ ಕೊಟ್ಟಿದ್ದೀರಿ. ಅಂತ ಸಂದರ್ಭದಲ್ಲಿ ನಿಮ್ಮ ಆತ್ಮಕ್ಕೆ ಪ್ರಶ್ನೆ ಹಾಕೊಂಡ್ಬೇಕು, ಹದಿನೆಂಟು ವರ್ಷಗಳಲ್ಲಿ ನಮ್ಮ ಸಮಸ್ಯೆಗಳು ಎಷ್ಟು ಪರಿಹಾರ ಆಗಿದೆ ಅಂತ. ಸರ್ಕಾರ ಎರಡು ಬಾರಿ ಇತ್ತು, ಒಮ್ಮೆ ಮುಖ್ಯ ಸಚೇತಕರಾಗಿತ್ತು. ಅಂತ ಸಂದರ್ಭದಲ್ಲಿ ಸರ್ಕಾರದ ಮನವೊಲಿಕೆ
ಕಡಿಮೆ ಅವಧಿಲಿ ನಾವು ಅವರ ಗುಣ ನಡತೆನ ಮತ್ತು ಅವರಿಗೆ ಸಮಾಜದ ಬಗ್ಗೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಇರೋಂಥ ಬದ್ಧತೆ ಬಗ್ಗೆ ನಾವು ಅವರ ಮಾತಿನಲ್ಲಿ ಮತ್ತು ಅವ್ರ ಜೊತೆ ಓಡಾಡಿದಾಗ ನಮಗೆ ಬಂದಂಥ ಕೆಲವು ಮಾತುಗಳನ್ನ ನಾವಿಲ್ಲಿ ಪ್ರಸ್ತಾಪ ಮಾಡಬೇಕಾಗ್ತದೆ. ಯಾವುದೇ ಒಬ್ಬ ಮನುಷ್ಯ, ರಾಜಕಾರಣಿ ಜವಾಬ್ದಾರಿಯುತಂಥ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮೊದಲನೇದಾಗಿ ಆ ಕ್ಷೇತ್ರದ ಬಗ್ಗೆ ಆಳವಾದಂಥ ಅರಿವಿರಬೇಕು, ಅಲ್ಲಿನ ಸಮಸ್ಯೆಗಳ ಬಗ್ಗೆ ತಿಳುವಳಿಕೆ ಇರಬೇಕು, ಮತ್ತು ಆ ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡೋಂಥ ಇಚ್ಛಾಶಕ್ತಿ ಇರಬೇಕು. ಆ ನಿಟ್ಟಿನಲ್ಲಿ ಆ ಸಮಸ್ಯೆಗಳಿಗೆ ಭಾಗವಾಗಿ ಪ್ರಯತ್ನ ಮಾಡ್ತೀವಿ, ನಾನು ಮಾಡೇ ತೀರ್ತೀನಿ ಅಂತೇಳಿ ಒಂದು ಕಿಚ್ಚು ಅವರಲ್ಲಿ ಸದಾ ಉರಿತಾ ಇರಬೇಕು. ಆ ಉರಿಯಂಥ ಕಿಚ್ಚು ನಮ್ಮ ಸೀನಣ್ಣನಲ್ಲಿ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಸಾಕ್ಷೀಕರಿಸಿದಂತೆ ನೀವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಶಿಕ್ಷಕರು ಇಲ್ಲಿ ಸೇರಿ ಈ ಒಂದು ಸಭೆಗೆ ಮೆರುಗು ತಂದಿರ್ತಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳ ಆಗ್ರಹನೇ ನಾವು ನೋಡ್ತಾ ಇದ್ವಿ. ಎಲ್ಲೋ ಸಿಟಿಲಿ ಶಾಲೆಯಲ್ಲಿ ಕೆಲಸ ಮಾಡೋಂಥವ್ರು ಟೀಚರ್ಸ್ ಆದರೆ ಅಲ್ಲಿ ಒಂದು ರೀತಿ ನಡೀತಾ ಇರ್ತದೆ. ಈ ರೀತಿ ರೂರಲ್ ವಾತಾವರಣ ತಮ್ಮ ಸಮಸ್ಯೆಗಳ ಜೊತೆ ಮಕ್ಕಳಿಗೆ ಬೋಧನೆ ಮಾಡೋಂಥದ್ದು ಸಹ ತಾವುಗಳು ನಮ್ಮಗಳ ಹತ್ರ ಬಂದು ನಿಮ್ಮ ಸಮಸ್ಯೆಗಳು ಹೇಳ್ಕೊಂಡಾಗ ನಮಗಳಿಗೂ ಸಹ ಸಾಕಷ್ಟು ಅರಿವಿದೆ. ಸಂಬಳ ಬರೋದೆಷ್ಟು, ಬರ ಬರದೇ ಇರೋಂಥ ದಿನಗಳು ನಾವು ನೋಡ್ತಾ ಇದ್ವಿ. ನಮ್ಮ ಹತ್ರ ನಮ್ಮ ಗಮನಕ್ಕೆ ಬರ್ತಾ ಇರ್ತದೆ, ನಿಮ್ಮ ಸಮಸ್ಯೆಗಳು ಸಹ ನಮ್ಗೆ ಹೇಳ್ಕೊಳ್ತಾ ಇರ್ತೀವಿ. ಅದ್ರ ಜೊತೆಗೆ ಸರ್ಕಾರಗಳು ಸಹ ಸ್ಪಂದನೆ ಮಾಡೋಂಥದ್ದು ನಿಮ್ಮ ಸಮಸ್ಯೆಗಳಿಗೆ ಬಹಳ ಮುಖ್ಯವಾಗಿರ್ತದೆ. ಕಳೆದ ಮೂರು ಅವಧಿಯಿಂದ ಹದಿನೆಂಟು ವರ್ಷಗಳ ಕಾಲ ಸತತವಾಗಿ ಇಲ್ಲಿನ ಏನು ವಿಧಾನ ಪರಿಷತ್ ಸದಸ್ಯರು ಶಿಕ್ಷಕರ ಕ್ಷೇತ್ರದಿಂದ ನಿಮ್ಮ ಮತದಿಂದ ಆಯ್ಕೆಯಾಗಿ ಹೋದಂಥವ್ರಿಗೆ ನೀವು ನೀವುಗಳಂದ್ರೆ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಪ್ರೀತಿ ಅಭಿಮಾನ ಮತದ ಮೂಲಕ ಅವರಿಗೆ ಜಯ ತಂದ್ಕೊಟ್ಟಿತ್ತು. ಆ ಜಯನ ತಂದು ತಗೊಂಡಂಥವ್ರು ಪಡ್ಕೊಂಡಂಥವ್ರು ಏನು ಸಾಧನೆ ಮಾಡಿದ್ದಾರೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿ ಆದ್ರೆ ಇಲ್ಲ ಅಂತೇಳಿ ನೀವುಗಳೇ ಪ್ರಶ್ನೆ ಮಾಡ್ಕೊಬೇಕಾಗ್ತದೆ. ಯಾಕಂದ್ರೆ ಮೂರು ಅವಧಿ ಕೊಟ್ಟಿದ್ದೀರಿ ಅಂದ್ರೆ ಇನ್ನೆಚ್ಚು ಇನ್ನೆಷ್ಟು ಸಲ ಅವ್ರನ್ನ ಗೆಲ್ಸೋಂಥದ್ದಕ್ಕೆ ನಾವು ಪ್ರಯತ್ನ ಮಾಡಬೇಕಾಗ್ತದೆ. ಇನ್ನೆಷ್ಟು ದಿನ ಅವ್ರನ್ನ ನೋಡಿ ನಮ್ಮ ಕೆಲಸ ಕಾರ್ಯ ಮಾಡಿಕೊಡ್ತಾರೆ ಅಂತೇಳಿ ನಂಬಿಕೆ ಇಡೋದಕ್ಕೆ ನಾವು ನಂಬೋದಕ್ಕೆ ಆಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಆಲೋಚನೆ ಮಾಡಬೇಕು. ಯಾವುದೇ ಒಂದು ಸಮಸ್ಯೆಗಳಿಗೆ ಈಗ ಹೇಳ್ತಾ ಇದ್ರು ಒ ಪಿ ಎಸ್ ವಿಚಾರದಲ್ಲಿ ಹೋರಾಟಗಳು ಮಾಡಿದಂಥ ಸಂದರ್ಭದಲ್ಲಿ ಶಿಕ್ಷಕರು ಏನು ಆಕಸ್ಮಿಕವಾಗಿ ಮರಣ ಹೊಂದಿರೋಂಥದ್ದು, ಸೂಸೈಡೇ ಮಾಡಿಕೊಂಡು ತೀರ್ಕೊಂಡ್ರು ಅಂದಾಗ ಅವ್ರಿಗೆ ಒಂದು ಮಾನವೀಯ ಹೋಗಿ ಒಂದು ಅವ್ರಿಗೆ ಗೌರವ ಸಲ್ಲಿಸೋಂಥದ್ದು, ಅವ್ರನ್ನ ಮಾತಾಡ್ಸೋಂಥದ್ದು, ಅವ್ರಿಗೆ ನಾವು ಇದ್ದೀವಿ ಅಂತ ಒಂದು ಧೈರ್ಯ ತುಂಬಂಥ ಕೆಲಸನೂ ಸಹ ಮಾಡಲಿಲ್ಲ ಅಂತೇಳಿ ನಮಗೆ ವಿಚಾರ ಬಂದಾಗ ಈ ರೀತಿ ಗುಣಗಳಿರೋಂಥ ವ್ಯಕ್ತಿಗಳನ್ನ ನಾವು ಎಷ್ಟು ಸಲ ಆಯ್ಕೆ ಮಾಡಿ ನಮ್ಮ ಜನಪ್ರತಿನಿಧಿಯಾಗಿ ನಮ್ಮ ಪ್ರತಿನಿಧಿಯಾಗಿ ಇಟ್ಕೊಂಡಾಗ ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ, ಇದೆಲ್ಲನೂ ಸಹ ಅವರಲ್ಲಿ ಇಚ್ಛಾಶಕ್ತಿ ಇಲ್ಲದೆ ಇರೋಂಥದ್ದು ನಮ್ಗೆ ಎದ್ದು ಕಾಣ್ತದೆ. ಮೇಲಾಗಿ ನಮಗೆ ಡಿ ಟಿ ಶ್ರೀನಿವಾಸಣ್ಣವರು ಸಾಕಷ್ಟು ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರೋಂಥದ್ದು, ಹಿಂದಿನಿಂದಲೂ ಸಹ ಕಷ್ಟದಿಂದ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಈಗ ನೀವೆಲ್ಲ ಮಕ್ಕಳಿಗೆ ಪಾಠ ಹೇಳ್ಕೊಡೋಂಥದ್ದು, ಈ ದೇಶದ ಭವಿಷ್ಯ ನಮ್ಮ ಯುವ ಶಕ್ತಿ, ನಮ್ಮ ಮಕ್ಕಳು. ಅವ್ರಿಗೆ ಮೊದಲ ಅಕ್ಷರ ಆನ ಕಲಿಸೋದ್ರಿಂದ ಹಿಡಿದು ಅವ್ರನ್ನ ವಿದ್ಯಾವಂತರನ್ನ ಮಾಡಿ ಸತ್ಪ್ರಜೆಗಳು ಮಾಡೋದ್ರಲ್ಲಿ ನಿಮ್ಮಗಳದ ಪ್ರಾಮಾಣಿಕ ಪ್ರಯತ್ನ ಇರ್ತದೆ. ಆ ನಿಟ್ಟಿನಲ್ಲಿ ಒಬ್ಬ ಬಡವ, ಒಬ್ಬ ಮಿಡಿಲ್ ಕ್ಲಾಸ್ ಇರ್ಬೋದು, ಇಲ್ಲ ಅನುಕೂಲಸ್ಥರ ಕುಟುಂಬದವ್ರು ಇರ್ಬೋದು, ಯಾರೇ ಆದ್ರೂ ಸಹ ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಒಂದು ಪರೀಕ್ಷೆಯಲ್ಲಿ ನಾವು ಫಲಿತಾಂಶ ತಗೊಂಡು ಕೆಲಸ ಗಿಟ್ಸ್ಕೊಳ್ಳೋಂಥದ್ದಂದ್ರೆ ಒಂದು ದೊಡ್ಡ ಸಾಧನೆ ಮಾಡಿದ ಒಂದು ರೀತಿ. ಆ ನಿಟ್ಟಿನಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆದು ಕೆ ಎ ಎಸ್ ಪಾಸ್ ಮಾಡಿಕೊಂಡು ತದನಂತರ ಡಿ ಸಿ ಆಗಿ ಕೆಲಸ ಮಾಡಿ ಈಗ ಶಿಕ್ಷಣ ಸಂಸ್ಥೆಗೆ, ಸಿ ಕಾಲೇಜ್ಗೆ ಅಲ್ಲಿ ಕಾರ್ಯದರ್ಶಿಯಾಗಿ ಸಾವಿರಾರು ಸಂಖ್ಯೆಯಲ್ಲಿ ಶಿಕ್ಷಕರಿಗೆ ಮತ್ತೆ ಮಕ್ಕಳಿಗೆ ವಿದ್ಯಾದಾನ ಮಾಡೋಂಥ ನಿಟ್ಟಿನಲ್ಲಿ ಅವರು ಪ್ರಮುಖ ಪಾತ್ರ ವಹಿಸ್ತಾ ಇರೋಂಥದ್ದು. ಮತ್ತೆ ಜೊತೆ ಜೊತೆಗೆ ಶಿಕ್ಷಕರ ಸಮಸ್ಯೆಗಳು ಸಹ ಆಳವಾಗಿ ಅರ್ತ್ಕೊಂಡಿರುವಂಥದ್ದು ಒಂದು ದೊಡ್ಡ ವಿಚಾರ. ಕಳೆದ ಹತ್ತು ವರ್ಷಗಳಿಂದನೂ ಸಹ ಈ ಕ್ಷೇತ್ರದಲ್ಲಿ ಆ ಸಮಸ್ಯೆಗಳ ಬಗ್ಗೆ, ಇದ್ರ ನಿಮ್ಮಗಳ ಆಗುಹೋಗುಗಳ ಬಗ್ಗೆನೂ ಸಹ ಸುದೀರ್ಘವಾಗಿ ನಿಮ್ಮಗಳ ಜೊತೆ ಬೆರೆತು, ಅದು ನೇರವಾಗಿ ಶಿಕ್ಷಕರ ಜೊತೆನೆ ಬೆರೆಯುವಂಥದ್ದು. ಶಾಲಾ ಮಾಲೀಕರದ್ದು ಒಂದು ಕಡೆ ಆದ್ರೆ ನೇರವಾಗಿ ಶಿಕ್ಷಕರನ್ನ ಬೆರೆತು ಅವರ ಕಷ್ಟ ಸುಖಗಳನ್ನ ಕೇಳೋಂಥದ್ದು, ಪಟ್ಟಿ ಮಾಡೋಂಥದ್ದು, ಭವಿಷ್ಯಕ್ಕೆ ನಿಮ್ಗಳಿಗೆ ಅನುಕೂಲ ಮಾಡೋಂಥದ್ದು ಸಹ ಅವರ ಒಂದು ಬದ್ಧತೆಯಲ್ಲಿ ಒಂದು ಮೊದಲ ಆದ್ಯತೆ ಆಗಿರ್ತದೆ. ಆ ನಿಟ್ಟಿನಲ್ಲಿ ಅವರು ಸಹ ಸಾಕಷ್ಟು ಮಾತಾಡೋದಿದ್ದಾರೆ. ಆಗ ಎಮ್ ಎಲ್ ಎ ವೋಟ್ ಹಾಕಿದ್ರೆ ಅಲ್ಲೂ ಒಂದೋ ಎರಡು ಹಸಿಂದು ಆಗಿರ್ತವೆ. ಈಗ ನೀವು ಮತದಾನ ಮಾಡಿದ್ರೆ ಅಂದ್ರೆ ಅಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಹಸಿಂದು ಆಗಿರೋಂಥದ್ದನ್ನು ಸಹ ನಾವು ಕಂಡಿದ್ದೀವಿ. ಈ ಬಾರಿ ಹಸಿಂದು ಹಸಿಂದು ಆಗಿದೆ ಒಂದು ಮತನೂ ಅನ್ನೋದು ಕಾಣಬಾರ್ದು. ಯಾಕಂದ್ರೆ ಅರಿವು ಮೂಡಿಸ್ಕೊಬೇಕು, ನೀವಾಗಿ ನೀವೇ ಜಾಗೃತಿ ಮೂಡಿಸ್ಬೇಕು. ಮತ ನಿಮ್ಮ ಹಕ್ಕು, ನೀವು ಹಾಕಂಥದ್ದು ಕೇಳಂಥದ್ದು ನಮ್ಮ ಜವಾಬ್ದಾರಿ. ಹಾಕಬೇಕಾದಾಗ ನೀವು ಅಲ್ಲಿ ಸರ್ಕಾರದಿಂದನೇ ಅವರು ಕೊಡಂತ ಪೆನ್ನನ್ನೇ ಬಳಸಬೇಕಾಗ್ತದೆ. ಮತ್ತೆ ಶ್ರೀನಣ್ಣವ್ರದ್ದು ಕ್ರಮ ಸಂಖ್ಯೆ ಎರಡು ಇರ್ತದೆ, ಅದ್ರ ಪಕ್ಕದಲ್ಲಿ ಫೋಟೋ, ಅದ್ರ ಜೊತೆಗೆ ಒಂದು ಬಾಕ್ಸ್ ಇರ್ತದೆ, ಖಾಲಿ ಬಾಕ್ಸು. ಅದರಲ್ಲಿ ವರ್ಟಿಕಲ್ ಲೈನು ಒಂದು ಗೀಟ್ನ ಎಳೆಯೋದ್ರ ಮೂಲಕ ತಾವು ಸಿಂಧು ಆಗಂತ ರೀತಿ ಮತನ ಚಲಾಯಿಸಿ.
ನಿಂತು ದುಡಿದು ನಿಮ್ಗೆ ಏನ್ ಬೇಕು ಮಾಡ್ಕೊಡ್ತಾರೆ. ಇವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಇವತ್ತೊಂದು ಹತ್ತು ಸಾವಿರ ರೂಪಾಯಿ ನಾವು ದುಡಿತಾ ಇದ್ರೆ ಒಂದು ಎರಡು ಸಾವಿರ ರೂಪಾಯಿ ಕೂಡಿಡ್ತಾ ಇದೀವಿ ಅನ್ನೋದಕ್ಕೆ ಕಾರಣನೇ ನಮ್ಮ ಕಾಂಗ್ರೆಸ್ ಪಕ್ಷ. ಯಾಕಂದ್ರೆ ಅಕ್ಕಿ ಉಚಿತವಾಗಿ ಕೊಟ್ಟಿದೆ, ಬಸ್ ಸೇವೆ ಉಚಿತವಾಗಿ ಕೊಡ್ತಾ ಇದೆ, ಪ್ರತಿಯೊಬ್ಬ ಗೃಹಿಣಿಗೆ ಎರಡು ಸಾವಿರ ಕೊಡ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಶಿಕ್ಷಕರಿಗೆ ಏನ್ ಬೇಕೋ ಆ ಸೌಕರ್ಯಗಳನ್ನ ಖಂಡಿತವಾಗಿ ಡಿ ಟಿ ಶ್ರೀನಿವಾಸ್ ಅಣ್ಣ ಅವ್ರು ಮಾಡಿಸ್ಕೊಟ್ಟೇ ಕೊಡ್ತಾರೆ. ನಾವು ಅವ್ರನ್ನ ಹಕ್ಕಿನಿಂದ ಹೋಗಿ ಕೇಳ್ಬೋದು, ಯಾಕಂದ್ರೆ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಅಣ್ಣ ದಯವಿಟ್ಟು ನಮ್ಗೆ ಕೆಲಸ ಮಾಡ್ಕೊಡಿ ಅಂತ. ನಮ್ಗೆ ಏನೇ ತೊಂದರೆಗಳಿದ್ರು ಅವ್ರ ಹತ್ರ ನಾವು ಮಾತಾಡ್ಬೋದು. ಹಾಗಾಗಿ ನಿಮ್ಮೆಲ್ಲರನ್ನ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಎಲ್ಲ ಕಾಂಗ್ರೆಸ್ ನಾಯಕರು ವೇದಿಕೆ ಮೇಲಿದ್ದಾರೆ, ದಯವಿಟ್ಟು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಅಣ್ಣವರು, ಅವರ ಕ್ರಮ ಸಂಖ್ಯೆ ಎರಡು, ಅವ್ರ ಮುಂದೆ ಒಂದು ನೀವು ಮೊದಲನೇ ಪ್ರಾಶಸ್ತ್ಯ ಮತ ಅಂದ್ರೆ ಒಂದು ಲೈನ್ ಹಾಕ್ಬೇಕು, ಇಲ್ಲಾಂದ್ರೆ ವೋಟ್ ಅಮಾನ್ಯವಾಗ್ತದೆ. ದಯವಿಟ್ಟು ಯಾವುದೇ ಆಮಿಷಗಳಿಗೆ ಒಳಗಾಗ್ದಿರಾ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ತಾವೆಲ್ಲರೂ ಗೆಲ್ಲಿಸ್ಕೊಡ್ಬೇಕಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಶಾಲೆಯ ಮುಖ್ಯ.
ಹಾಗಾಗಿ ನಾವೆಲ್ಲರೂ ಕೂಡ ಹೇಳೋದಿಷ್ಟೇನೆ, ಒಂದು ಒಳ್ಳೆ ಒಂದು ವ್ಯಕ್ತಿನ ಇವತ್ತು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಇವತ್ತು ಅವರು ನಮ್ಮ ಸಿದ್ದರಾಮಣ್ಣವರು ಮತ್ತು ಡಿ ಕೆ ಶಿವಕುಮಾರ್ ಅಣ್ಣ ಇವತ್ತು ನಮಗೆ ಅಭ್ಯ ಒಳ್ಳೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ನಾವುಗಳೆಲ್ಲರೂ ಕೂಡ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸಿ ನಮ್ಮೆಲ್ಲರ ಶಕ್ತಿಯಾಗಿ ನಿಂತ್ಕೊಳ್ಳಿ. ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಏನಿದ್ದಾರೆ ನಮ್ಮ ಶಿಕ್ಷಕರುಗಳ ಕೊರತೆ ಏನಿದೆ ಅವರ ಪರವಾಗಿ ಅವರ ಧ್ವನಿಯಾಗಿ ನಿಲ್ಲಿ ಅಂತ ಹೇಳ್ಬಿಟ್ಟು ನಾನೆಲ್ಲರೂ ಕೂಡ ತಮ್ಮೆಲ್ಲರ ಪರವಾಗಿ ಅವರಲ್ಲಿ ನಾನು ಕೇಳ್ಕೊತಿದ್ದೀನಿ. ಅವ್ರ ಪರವಾಗಿ ನಾನು ನಿಮ್ಮಲ್ಲೂ ಕೇಳ್ಕೊಳ್ಳೋದೇನೆಂದರೆ, ನಾವೆಲ್ಲರೂ ಈ ಸರಿ ಒಗ್ಗಟ್ಟಾಗಿ ಅವ್ರನ್ನ ಗೆಲ್ಲಿಸೇ ಗೆಲ್ಲಿಸ್ಬೇಕು ಅಂತ ಒಂದು ಪಣ ತೊಟ್ಟು ಇಲ್ಲಿ ಬಂದಿರೋ ಎಲ್ಲ ಶಿಕ್ಷಕರಲ್ಲದೆ ಇವತ್ತು ಯಾರು ಬಂದಿಲ್ವೋ ಅವ್ರಿಗೂ ಕೂಡ ತಮ್ಮ ಸ್ನೇಹಿತರುಗಳಿರ್ತಾರೆ, ಅವ್ರಿಗೂ ಹೇಳೋಣ. ಇವತ್ತೇನಾಗಿದೆ, ಸರ್ಕಾರ ಇದೆ ಇವತ್ತು ಇವತ್ತೇನು ನಮ್ಮ ನಿಮ್ಗೆ ಗೊತ್ತಿದ್ದಂಗೆ ವಿರೋಧ ಪಕ್ಷದವ್ರನ್ನ ಕಳೆದ ಬಾರಿ ತಾವೆಲ್ಲ ಓಟಾಗಿ ಗೆಲ್ಸಿದ್ರಿ, ಅವ್ರು ಎಷ್ಟ್ರ ಮಟ್ಟಿಗೆ ಕೆಲಸ ಮಾಡಿದ್ರು, ಏನು ತಮ್ಮ ಕಷ್ಟಕ್ಕೆ ನಿಂತರು ಅಂತ ತಾವೆಲ್ಲ ನೋವುಗಳು ನೋಡಿರ್ತೀರಿ, ಆ ನೋವನ್ನು ಅನುಭವಿಸಿರ್ತೀರಿ. ಇವತ್ತು ಸರ್ಕಾರ ಕೂಡ ಇಲ್ಲ, ಅವ್ರದ್ದು ಏನಿಲ್ಲ, ಅವರು ಏನು ಮಾಡಿದ್ರು ಅದೆಲ್ಲ ತಮಗೆ ಗೊತ್ತಿದೆ. ಇವತ್ತು ಸರ್ಕಾರ ಇದೆ, ಹಾಗಾಗಿ ನಮ್ಮ ಶ್ರೀನಿವಾಸಣ್ಣವ್ರನ್ನ ಗೆಲ್ಸ್ಕೊಂಡ್ರೆ ಅವ್ರ ಶಕ್ತಿಯಾಗಿ ಅಲ್ಲಿ ಹೋಗಿ ಸರ್ಕಾರದಲ್ಲಿ ಏನು ಕೆಲಸಗಳಾಗಬೇಕು ಮಾಡ್ಕೊಂಡ್ ಬರ್ತಾರೆ. ಹಾಗಾಗಿ ಈಗ ಅವ್ರಿಗೆ ಶಕ್ತಿ, ಇವ್ರಿಗೆ ಓಟ್ ಹಾಕಿದ್ರೆ ಅದು ನಿಮ್ಗೆ ಶಕ್ತಿಯಾಗಿ ನಿಲ್ಲುತ್ತೆ. ಅದೇ ಇವಾಗ ಇವರ ವಿರೋಧ ಪಕ್ಷ, ಇದ್ರ ವಿರೋಧವಾಗಿ ಯಾರು ನಿಂತಿದ್ದಾರೆ ಅವ್ರಿಗೆ ಓಟ್ ಹಾಕಿದ್ರೆ ಅದು ಕಸದ ಬುಟ್ಟಿಗೆ ಏನಾಗ್ತೀವಿ ನಾವು ಡಸ್ಟ್ಬಿನ್ಗೆ ಹಾಕೋ ಒಂದು ಪೇಪರ್ ಆಗುತ್ತೆ ಅನ್ನೋ ಒಂದು ಮಾತನ್ನ ಡೈರೆಕ್ಟ್ ಆಗಿ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ಸರ್ಕಾರ ಇರೋದ್ರಿಂದ ಖಂಡಿತ ಅವರು ಒಳ್ಳೆ ವ್ಯಕ್ತಿ ಆಗಿರೋದ್ರಿಂದ ಅವ್ರನ್ನ ತಾವೆಲ್ಲರೂ ಕೂಡ ಒಂದು ದೊಡ್ಡ ಮನಸ್ಸು ಮಾಡಿ ಅವ್ರನ್ನ ಓಟ್ ಕೊಡೋದ್ರ ಮುಖಾಂತರ ಗೆಲ್ಸ್ಕೊಡ್ಬೇಕು ಅಂತ ತಮ್ಮೆಲ್ಲ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಿದ್ದೀನಿ. ಹಾಗೂ ಇನ್ನೂ ಒಂದಷ್ಟು ನಮ್ಮ ನಾಯಕ.